ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ನಾವು ವಿಡಿಯೋ ಶೂಟ್ಗೆ ಅಂತ ಬಂದಿದ್ವಲ್ಲ ಇವ್ರ ಮನೆಗೆ, ಹಾಗೆ ಬರ್ತಾ ಇನ್ನು ಅರಿಶಿನ ಕುಂಕುಮ ಕೊಟ್ಟರು, ಮತ್ತು ಬ್ಲೌಸ್ ಪೀಸು ಹಣ್ಣು ಎಲ್ಲ ಕೊಟ್ಟರಲ್ಲ, ಹಾಗಾಗಿ ತೊಗೊತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ, ಅಂದರೆ ಮೇಲ್ಗಡೆ ನಾವು ನೈಋತ್ಯ ಫ್ಯಾಷನ್ದು ಒಂದು ವಿಡಿಯೋ ಶೂಟ್ ಮಾಡ್ತಿದ್ವಲ್ಲ ಯಾವಾಗ್ಲೂ ಪ್ರಮೋಷನ್ಗೆ ಅಂತ, ಅಲ್ಲಿ ಇವರು ಕೆಳಗಡೆ ಮನೆಯವರೇ ಈಗ ವಿಡಿಯೋ ಶೂಟ್ ಮಾಡಿಸ್ತಾ ಇರೋದು. ಅವರಿಲ್ಲ, ಅವರು ಬೆಂಗಳೂರು ಸೆಟ್ಲಾದರು. ಹಾಗಾಗಿ ಇವರು ಈಗ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಬಂದುಬಿಟ್ಟು ವಿಡಿಯೋ ಶೂಟ್ ಎಲ್ಲ ಮಾಡಿದ್ದಾಯಿತು. ಕಂಪ್ಲೀಟ್ ಆದಮೇಲೆ ಇನ್ನು ಡ್ರೆಸ್ಸಸ್ ಎಲ್ಲ ವೇರ್ ಮಾಡಿದೆ. ತುಂಬ ಚೆನ್ನಾಗಿತ್ತು ಡ್ರೆಸ್ಸಸ್ ಎಲ್ಲನೂ. ಎಲ್ಲ ವೇರ್ ಮಾಡಿ ವಿಡಿಯೋ ಶೂಟ್ ಆಯಿತು ಇನ್ಸ್ಟಾಗ್ರಾಮ್ಗೆ. ಅದು ಮುಗಿದ್ಮೇಲೆ ನಾನು ಯೂಟ್ಯೂಬ್ಗೆ ಅಂತ ವ್ಲಾಗ್ಗೆ ಇರಲಿ ಅಂತಂದು ಹೇಳ್ಬಿಟ್ಟು ಅವ್ರು ಅರಿಶಿನ ಕುಂಕುಮ ಕೊಟ್ಟಿದ್ದು ಎಲ್ಲನೂ ಇದು ಮಾಡ್ಕೊಂಡು ಬಂದಿದ್ದಾಯಿತು ಮನೆಗೆ. ಬಂದಿದ ತಕ್ಷಣ ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಮೆಹಂದಿ ಸೊಪ್ಪನ್ನ ಸ್ವಲ್ಪ ಎಲ್ಲ ಕಿತ್ಕೊತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಇದೆ, ತುಂಬ ಜನ ಬಂದ್ಬಿಟ್ಟು ಇಲ್ಲಿ ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನು ನಾವು ಕಟ್ ಮಾಡ್ತೀವಿ, ಸ್ವಲ್ಪ ದೊಡ್ಡದಾಗಿದ ತಕ್ಷಣ. ಕಟ್ ಮಾಡಿದ ತಕ್ಷಣ ಫುಲ್ ಎಲ್ಲ ಚಿಗುರೊಡೆದು ಚೆನ್ನಾಗಿ ಹಬ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಹೇರ್ ಪ್ಯಾಕ್ ಎಲ್ಲ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತಂದು. ಮುಂಚೆ ನಾನು ಹೇರ್ ಕಲರಿಂಗ್ಗೆ ಅಂತಂದು ಹೇಳ್ಬಿಟ್ಟು ನಾನು ಆರ್ಟಿಫಿಷಿಯಲ್ ಅಂದರೆ ಅಂಗಡಿಯಲ್ಲಿ ಸಿಗುತ್ತಲ್ಲ ರೆಡಿ ಇದು ಪೌಡರ್ ತಂದು ಹಾಕ್ತಾ ಇದ್ದೆ. ಇದು ಹಾಕೋಣ ಅಂತಂದು ಹೇಳ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ, ಕಲರ್ ಯಾವ ರೀತಿ ಬರುತ್ತೆ ಏನು ಅಂತ ನೋಡೋಣ ಅಂತಂದು. ಅದಕ್ಕೆ ಎಲ್ಲ ಕಿತ್ಕೊತಾ ಇದ್ದರೆ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ವೀಡಿಯೋ ಶೂಟ್ ಮಾಡಿಸ್ತಾ ಇದ್ದೀನಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೇ ಒಂದು ಲೈಕ್ ಮಾಡಿ. ಸೊ ಇಷ್ಟು ಕೇಳ್ಕೊತೀನಿ ವಿಡಿಯೋ ಮುಖಾಂತರ. ಹಾಗೆ ಒಂದು ದೊಡ್ಡ ಇಡಿ ಆದರೆ ಸಾಕಾಗುತ್ತೆ ನನ್ನ ಹೇರ್ಗೆ, ಸ್ವಲ್ಪ ಶಾರ್ಟ್ ಹೇರ್ ಅಲ್ಲ. ಇನ್ಮೇಲೆ ಹೇರ್ ಕಟ್ಟಿಂಗ್ ಅದೆಲ್ಲ ಮಾಡಿಸೋದು ಬೇಡ, ಹಂಗೆ ಸ್ವಲ್ಪ ಲೆಂತಿ ಹೇರ್ ಇದ್ದರೆ ಚೆನ್ನಾಗಿರುತ್ತೆ. ಸ್ಯಾರೀಸ್ ಎಲ್ಲ ವೇರ್ ಮಾಡಿದಾಗ ಚೆನ್ನಾಗಿರುತ್ತೆ. ಈ ಡ್ರೆಸ್ಸಸ್ಗೆಲ್ಲ ಶಾರ್ಟ್ ಹೇರ್ ಇದ್ರೂ ನಡೆಯುತ್ತೆ, ಆದರೆ ಸ್ಯಾರೀಸ್ಗೆ ಮಾತ್ರ ಸ್ವಲ್ಪ ಲಾಂಗ್ ಹೇರ್ ಇದ್ರೇ ಚಂದ ಆ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ಇನ್ಮೇಲೆ ಅದೇ ರೀತಿ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೇರ್ ಫಾಲು ಜಾಸ್ತಿ ಆಗ್ತಾಯಿತ್ತು, ಅದಕ್ಕೆ ಈ ಥರ ಹೇರ್ ಪ್ಯಾಕ್ಸ್ ಎಲ್ಲ ವೀಕ್ಲಿ ಒಂದ್ಸಾದರೂ ಹಾಕಬೇಕು, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಹೇರು ಅಂತ ನಾನೇ ಡಿಸೈಡ್ ಮಾಡಿಕೊಂಡು ಸ್ವಲ್ಪ ಫ್ರೀ ಮಾಡ್ಕೊಂಡು ನಾನು ಈ ರೀತಿ ಟ್ರೈ ಮಾಡೋಣ ಅಂತಂದು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಸುಮಾರು ಜನ ಕೇಳ್ತಾ ಇದ್ದಿದ್ದು ಕ್ವಶನ್ನು ನನಗೊಂದೇನೆ. ಸೊ ನೀವು ವೀಡಿಯೋಸ್ ಮಾಡ್ತಿರಲ್ಲ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ನಿಮ್ಮೂರಲ್ಲಿ ನಿಮ್ಮ ಬಗ್ಗೆ ಏನಂತಾರೆ, ಏನು ಅನ್ನಲ್ವಾ ವೀಡಿಯೋಸ್ ಮಾಡೋದಕ್ಕೆ, ವೀಡಿಯೋಸ್ ನೋಡ್ತಾರಲ್ಲ, ಮೊದಲೇ ಹಳ್ಳಿಯವ್ರೇನು ಅನ್ನಲ್ವಾ ಅಂತಂದು ತುಂಬ ಜನ ಕೇಳ್ತಾ ಇರ್ತೀರಾ. ಮತ್ತು ಡೈರೆಕ್ಟಾಗಿ ಸಿಕ್ಕಿದಾಗೂ ತುಂಬ ಜನ ಕೇಳ್ತಾ ಇರ್ತೀರಾ, ಕಾಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರಾ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಆ ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತಂದು ಇದ್ದೀನಿ. ಈಗ ಯಾವುದೇ ಒಂದು ಕೆಲಸ ತಗೊಳ್ರಿ, ಸೊ ಯಾರು ಮೆಚ್ಕೊಳ್ಳಲ್ಲ. ಅದರಲ್ಲಿ ಅರ್ಧ ಜನ ಮೆಚ್ಕೊಳ್ಳೋರಿದ್ರೆ ಇನ್ನು ಅರ್ಧ ಜನ ಬೈಕೊಳ್ಳೋರೇ ಇರ್ತಾರೆ. ಅದು ನಾನು ಒಂದು ಮುಕ್ಕಾಲು ಭಾಗ ಜಾಸ್ತಿನೇ ಇದೆ ನನಗೆ, ನನ್ನ ಕಡೆಯಿಂದ ಹೇಳ್ಬೇಕಂದ್ರೆ. ನಾನು ತುಂಬ ಅವಮಾನ ಪಟ್ಟಿದ್ದೀನಿ, ತುಂಬ ಮಾತುಗಳು ಕಿವಿನೇ ಕೇಳಿಸ್ಕೊಂಡಿದ್ದೀನಿ, ಕಿವಿಯಾರನೇ. ಏನಂದರೆ ಅವರು ಸ್ವಲ್ಪ ಜನ, ನಾನು ಹೇಳ್ತಾ ಇರೋದು ಎಲ್ಲರೂ ಅಲ್ಲ, ಸ್ವಲ್ಪ ಜನ ನನಗೆ ಹೇಳೋ ಪ್ರಕಾರ ಅವ್ರಿಗೆ ವೀಡಿಯೋಸ್ ಮಾಡೋರೆಲ್ಲ ಕೆಟ್ಟವರೇ. ಸೊ ವೀಡಿಯೋಸ್ ಮಾಡೋರು ಈ ಥರ ವೀಡಿಯೋ ಮಾಡ್ತಿದ್ದಾರೆ ಅಂದರೆ ಸ್ವಲ್ಪ ಜನ ಅಂತಾರೆ ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾಗೆ ಬಂದಿದ್ದಾರೆ ಅಂತ ಸ್ವಲ್ಪ ಜನ ಅಂತಾರೆ. ಸ್ವಲ್ಪ ಜನ ನಮ್ಮ ಮನೇಲಿ ಈ ಥರ ಮಗಳು ಹುಟ್ಟಿದಿದ್ರೆ ನಾವಂತೂ ಇಟ್ಕೊತಿರ್ಲಿಲ್ಲಪ್ಪ, ಎಲ್ಲಾದರೂ ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತಾ ಇದ್ವಿ ಅಂತ ಸ್ವಲ್ಪ ಜನ ಅಂತಾರೆ. ಇನ್ನೊಂದು ಸ್ವಲ್ಪ ಜನ ಅವನು ಗಂಡ ಆದವನು ಸೋಷಿಯಲ್ ಮೀಡಿಯಾಗೆ ಬಿಟ್ಟು ಹಿಂದೆ ಓಡಾಡ್ತಾನೆ ಅಂತ ಸ್ವಲ್ಪ ಜನ ಅಂತಾರೆ.
ಇನ್ನೂ ನಾನಾ ರೀತಿ, ಅಯ್ಯೋ ಆ ತಾಯಿನ ನೋಡೋಕ್ಕೆ ಆಗಲ್ಲ ನಮ್ಮ ಕೈಲಿ ಅಂತಂದು ಸ್ವಲ್ಪ ಜನ ಅಂತಾರೆ. ಹಾಗೆ ಇವನ್ನೆಲ್ಲ ನಾನು ತಲೆಗೆ ಹಾಕ್ಕೊಂಡು ಕುತ್ಕೊಂಡ್ರೆ ನಾನು ಇವತ್ತು ಈ ಮಟ್ಟಕ್ಕೆ ನಾನು ಬೆಳೆಯೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ನಾನು ಮಂತ್ಲಿ ಮಂತ್ಲಿ ಸ್ಯಾಲ್ರಿ ತಗೊಳ್ಳೋ ಇದಕ್ಕೆ ಬರ್ತಾ ಇರಲಿಲ್ಲ. ಇನ್ನೂ ಒಂದು ಸ್ವಲ್ಪ ಜನ ಅಂತಾರೆ, ಅಯ್ಯೋ ಗಂಡು ಮಕ್ಳು ಮೊಬೈಲಲ್ಲೆಲ್ಲ ಬರ್ತಾಳೆ ಮಾನ್ಗೆಟ್ಟೋಳು, ಅವಳಿಗೆ ಹೇಳೋರು ಕೇಳೋರು ಯಾರು ಇಲ್ಲ, ಮಾನ ಮರ್ಯಾದೆ ಎಲ್ಲ ಬಿಟ್ಟು ಕುತ್ಕೊಂಡವಳೆ ಅಂತ ಸ್ವಲ್ಪ ಜನ ಮಾತಾಡ್ಕೊತಾರೆ. ಇದೆಲ್ಲ ನಾನು ಮುಂಚೆ ಸೀರಿಯಸ್ ಆಗಿ ತೊಗೊತಾ ಇದ್ದೆ ಮಾತುಗಳು. ಅಂದರೆ ಅಳೋದು, ಚಿಂತೆ ಮಾಡೋದು, ಹಿಂಗೆಲ್ಲ ಅಂದ್ಕೊತಾರ ನನ್ನ ಬಗ್ಗೆ, ಹಿಂಗೆಲ್ಲ ಮಾತಾಡ್ತಾರ ಅಂತ ಚಿಂತೆ ಮಾಡೋದು, ಅಳೋದು ಈ ರೀತಿ ಮಾಡ್ತಿದ್ದೆ. ಈಗೀಗ ಅನ್ನಿಸ್ತಾ ಐತೆ, ನಾನೊಂದು ಸ್ವಲ್ಪ ಮೋಟಿವೇಟ್ ಆಗುವಂಥ ವೀಡಿಯೋಸ್ ನೋಡ್ತೀನಿ. ಹಾಗೆ ನಮ್ಮ ಸುದೀಪ್ ಸರ್ ಅವ್ರು ಮಾತಾಡ್ತಾರಲ್ಲ, ಅವ್ರ ವೀಡಿಯೋಸ್ ಎಲ್ಲ ನಾನು ಅವ್ರ ಮಾತುಗಳೆಲ್ಲ ತುಂಬ ಒಂದು ಇದರಲ್ಲಿ ತೊಗೊತೀನಿ. ನಾನು ಅವ್ರ ಮಾತು ತುಂಬ ಇಷ್ಟ ಆಗುತ್ತೆ ನನಗೆ. ಯಾಕಂದರೆ ನಾವೀಗ ಏನೋ ಒಂದು ಮಾಡ್ತಿದ್ದೀವಿ ಅಂದರೆ ಬೆಳೆಯೋರ್ನ ಕಂಡ್ರೆ ಉರ್ಕೊಳ್ಳೋರು ಜಾಸ್ತಿ ಇರ್ತಾರಲ್ಲ, ಹಾಗೆ ನಾವೇನೋ ಮಾಡ್ತಿದ್ದೀವಿ ಅಂತ ಅಂದರೆ ಆಡ್ಕೊಳ್ಳೋರು ತುಂಬ ಜನ ಇರ್ತಾರೆ. ಅಂಥವೆಲ್ಲ ನಾವು ಯೋಚನೆ ಮಾಡ್ಕೊತ ಕುತ್ಕೊಂಡ್ರೆ ನಾವು ಮುಂದೆ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಸುದೀಪ್ ಸರ್ ಹೇಳಿರೋ ಮಾತು ನಾನು ಜಾಸ್ತಿ ತೊಗೊತೀನಿ. ಅದಕ್ಕೋಸ್ಕರ ನಾನೀಗ ಅವನ್ನೆಲ್ಲ ಜಾಸ್ತಿ ನಾನು ಒಂಥರ ಕಾಮಿಡಿ ಥರನೇ ತೊಗೊಬಿಡ್ತೀನಿ. ಜಾಸ್ತಿ ಸೀರಿಯಸ್ ಆಗಿ ತೊಗೊಳೋದು, ಅಳೋದು ಈ ಥರ ಎಲ್ಲ ಮಾಡೋಕ್ಕೋಗಲ್ಲ. ಏ ಬಿಡು ಅಂದ್ಕೊಳ್ಳಿ ಬಿಡು ಅಂದ್ಕೊಳ್ಳಿ ಬಿಡು ಅನ್ನೋ ಥರನೇ ಹೋಗ್ತಾ ಇರ್ತೀನಿ ಅಷ್ಟೇ. ನಾವು ಮಾಡೋದು ಸರಿಯಾಗಿದೆಯಾ, ನಾವು ಒಳ್ಳೆ ದಾರಿಲಿ ಹೋಗ್ತಿದ್ದೀವಾ ಅಷ್ಟು ನಮಗೆ ಗೊತ್ತಾ ಸಾಕು, ನಮ್ಮ ಮನೆಯವ್ರಿಗೆ ಗೊತ್ತಾ ಸಾಕು. ಊರ್ನವ್ರನ್ನೆಲ್ಲ ಮೆಚ್ಚೋಕ್ಕಂತೂ ಆಗೋದೇ ಇಲ್ಲ. ಅದರಲ್ಲಿ ಸ್ವಲ್ಪ ಜನ ಸಪೋರ್ಟ್ ಮಾಡ್ತಾರೆ. ಹೆಂಗೆ ಅಂದರೆ ಹಳ್ಳೀಲಿ ಇದ್ಕೊಂಡು ಹಳ್ಳೀಲಿ ಇದು ಮಾಡಿಕೊಂಡು ಒಂದು ನಮ್ಮೂರು ಒಂದು ಎಲ್ಲೋ ಒಂದು ಹತ್ರ ಕೇಳಿಸ್ತಾ ಇದೆ ಅಂತ ಅಂದರೆ ತುಂಬ ಖುಷಿ ಆಗುತ್ತೆ ಹುಡುಗಿನ ನೋಡಿದ್ರೆ ಅಂತ ಸ್ವಲ್ಪ ಜನ ಮೆಚ್ಕೊಂಡಿದ್ದಾರೆ. ಹಂಗಂತ ಅವ್ರು ಮೆಚ್ಕೊಂಡಿದ್ದಾರೆ ಅಂತಂದು ಹೇಳ್ಬಿಟ್ಟು ತೆಗಳೋರ್ನೆಲ್ಲ ಬೈಕಂತ ಕೂತ್ಕೊಳ್ಳೋಕ್ಕೂ ಆಗಲ್ಲ. ಅವರು ಅವ್ರ ಮನಸ್ಥಿತಿಗೆ ಬಿಟ್ಟಿದ್ದು ಅದು, ಅವರು ಆಡ್ಕೊಳ್ಳೋದು ಎಲ್ಲನೂ. ಸೊ ಪರವಾಗಿಲ್ಲ, ಅವ್ರು ಹಂಗೆ ಆಡ್ಕೊಳ್ಳಿ ಅಂತ ನೀವು ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಹೇಳಿದ್ದೀನಿ. ಸ್ವಲ್ಪ ಜನರ ಮನಸ್ಥಿತಿ ಆ ರೀತಿ ಇರುತ್ತೆ. ಅವರು ವೀಡಿಯೋಸಲ್ಲಿ ಬರೋದು ಬಿಟ್ಟು ಇನ್ನು ಬೇರೆ ಅಂದರೆ ವೀಡಿಯೋ ಮಾಡೋದು ಬಿಟ್ಬಿಟ್ಟು ಬೇರೆ ನಾವು ಎಂಥ ಕೆಲಸಗಳು ಮಾಡಿದ್ರು ಓಕೆ ಜನರಿಗೆ. ವೀಡಿಯೋಸ್ ಮಾಡಿದ ತಕ್ಷಣ ನಾವು ಕೆಟ್ಟವರು, ಎಲ್ಲ ಬಿಟ್ಟಾಕಿರೋರು, ಮಾನ ಮರ್ಯಾದೆ ಏನೂ ಇಲ್ಲದೆ ಇರೋರು ಅನ್ನೋ ಪ್ರಕಾರ ಸ್ವಲ್ಪ ಜನ ಥಿಂಕ್ ಮಾಡ್ತಾ ಇರ್ತಾರೆ. ಅಂಥವ್ರು ಪರ್ಸ್ನಲ್ ವಿಚಾರಕ್ಕೆ ಹೋದರೆ ಅವರೇನೆ ಎಲ್ಲ ಬಿಟ್ಟು ಕೂತಿರ್ತಾರೆ. ಅದಕ್ಕೋಸ್ಕರ ಏ ಬಿಡು ಅಂಥವ್ರೆಲ್ಲ ಮಾತಾಡ್ತಾರೆ, ನಮ್ಮ ಬಗ್ಗೆ ಒಳ್ಳೆಯವ್ರು ಮಾತಾಡಿದ್ರೆ ಒಂದು ಸ್ವಲ್ಪ ಯೋಚನೆ ಮಾಡ್ಬೋದು. ಅಂಥವರೆಲ್ಲ ಮಾತಾಡೋದ್ರ ಬಗ್ಗೆ ಅಂಥವ್ರ ವಿಷಯಕ್ಕೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ನಾನು ಆ ಥರ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಡೆ ಎಲ್ಲ ಕೆಲಸದಲ್ಲೂ ಪ್ರತಿಯೊಂದು ಇದರಲ್ಲೂ ತೆಗಳೋರಂತೂ ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ಚಿಂತೆ ಮಾಡಬೇಡಿ. ಈಗ ನನ್ನನ್ನೇ ಈ ಥರ ವೀಡಿಯೋಸ್ ಮಾಡೋದಕ್ಕೆ ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂತಾರೆ. ಅದರಲ್ಲಿ ಇನ್ನು ಬೇರೆ ಹೊರಗಡೆ ಹೋಗ್ಬಿಟ್ಟು ದುಡಿಯೋ ಹೆಣ್ಮಕ್ಳಿಗೆ ಇನ್ನೂ ಕೆಟ್ಟದಾಗ ಮಾತಾಡ್ತಾರೆ. ಅದಕ್ಕೋಸ್ಕರ ಜನರ ಮಾತಿಗೆ ಕಿವಿನೇ ಕೊಡಬೇಡಿ. ಸೊ ನೀವು ಬೆಳೆದ್ರಾ, ಬೆಳೆದ ಮೇಲೆ ನಿನ್ನ ಪಕ್ಕನೇ ಬಂದು ನಿಂತ್ಕೊತಾರೆ. ಬೆಳೆದ ಮುಂಚೆ ತುಂಬ ಜನ ಮಾತಾಡ್ಕೊಂತ ಇರ್ತಾರೆ ಅಷ್ಟೇ. ಆ ಮಾತುಗಳಿಗೆಲ್ಲ ಕಿವಿ ಕೊಟ್ಕೊಂಡು ಹೋದರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಇದು ಹೇಳೋಕೆ ಇಷ್ಟಪಡ್ತೀನಿ. ಸೊ ನೀವು ಅಷ್ಟೇ ಏನಾದರೂ ಮಾಡಬೇಕು ಅಂತ ಇದ್ದರೆ ಕೆಲಸಗಳು ಈ ಥರ ಏನಾದರೂ ಒಂದು ಬಿಸ್ನೆಸ್ ಆಗಿರ್ಬೋದು, ಏನಾದರೂ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಮಾಡಿ. ಸೊ ನಮ್ಮ ಫ್ಯಾಮಿಲಿಗೆ ನಾವು ಒಂದು ಹೆಲ್ಪ್ಫುಲ್ಲಾಗಿ ನಿಂತ್ಕೊಳ್ಳೋದಕ್ಕೆ ಯಾರ ಇದು ಬೇಕಾಗಿಲ್ಲ, ಯಾರ ಅಪ್ಪಣೆನೂ ಬೇಕಾಗಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು ತಿಳ್ಕೊಂಡಿರೋ ಪ್ರಕಾರ.
ಏನು ಊರವರೆಲ್ಲ ನೀನು ಕರೆಕ್ಟಾಗಿದೆಯಾ ಮಾಡಮ್ಮ ಅನ್ನಲ್ಲ. ಸೊ ಎಷ್ಟೇ ಕರೆಕ್ಟಾಗಿದ್ರು, ಎಷ್ಟೇ ನಾವು ಒಳ್ಳೆ ಕೆಲಸಗಳು ಮಾಡಿದ್ರೂ ಅದರಲ್ಲಿ 10 ಜನ ಮೆಚ್ಕೊಳ್ಳೋರಿದ್ರೆ ಇನ್ನು 3-4 ಜನ 5 ಜನ ನಮ್ಮನ್ನು ಬೈಕೊಳ್ಳೋರೇ ಇರ್ತಾರೆ. ಸೊ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರನ್ನೂ ಮೆಚ್ಚಿಸಿ ನಾವು ಒಳ್ಳೆಯವರಾಗಿ ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ. ಯಾರು ಒಳ್ಳೆಯವರು ಅಂತ ಅನ್ನೋದೂ ಇಲ್ಲ. ಸೊ ಇದು ಯಾಕಂದರೆ ನಾನು ನೋಡಿದ್ದೀನಿ ತುಂಬ ಕಡೆ, ತುಂಬ ಅವರ ವಿಷಯದಲ್ಲಿ ನೋಡಿದ್ದೀನಿ, ವಿಷಯಗಳಲ್ಲಿ ಎಲ್ಲರೂ ಈ ರೀತಿ ಶೇರ್ ಮಾಡ್ಕೊತಾರೆ. ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಎಲ್ಲನೂ ಬಿಟ್ಬಿಟ್ಟು ನೀವು ಏನಾದರೂ ನಿಮ್ಮ ಫ್ಯಾಮಿಲಿಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು ಅಂತ ಇದ್ದರೆ ಆರಾಮಾಗಿ ಧಾರಾಳವಾಗಿ ನಿಂತ್ಕೊಳ್ಳಿ. ಸೊ ಆಡ್ಕೊಳ್ಳೋರು ಅವ್ರು ಅಲ್ಲೇ ಇರ್ತಾರೆ, ನಾವು ಇನ್ನೂ ಬೆಳೆದು ತೋರ್ಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಸೊ ಅಲ್ಲಿಂದ ನಾವು ಬಂದಿದ್ದು ಇಲ್ಲಿ, ನಾನು ಅದು ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡು ಮತ್ತೆ ನಾವು ಬಂದಿದ್ದು ಇಲ್ಲಿಗೆ ದೇವಸ್ಥಾನ ಹತ್ರ. ಯಾಕೆಂದರೆ ಇಲ್ಲಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ರು. ಹಾಗೆ ಮಾರ್ಕ್ ಮೂವಿ ನಾಳೆ ರಿಲೀಸ್ ಅನ್ಬೇಕಾದ್ರೆ ಇದು ಪೂಜೆ ಮಾಡಿಸಿದ್ದು. ಅದು ಸುದೀಪ್ ಸರ್ದು ಎಲ್ಲನೂ ಇಲ್ಲಿ ಪೂಜೆ ಮಾಡಿಸಿರೋದು, ಅದೆಲ್ಲ ಕಟೌಟ್ ನಿಲ್ಲಿಸ್ಬಿಟ್ಟು ಬ್ಯಾನರ್ ಎಲ್ಲ ನಿಲ್ಲಿಸಿ ಇದು ಮಾಡಿರೋದು ಎಲ್ಲ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮೂರಲ್ಲಂತೂ ಕಿಚ್ಚ ಸುದೀಪ್ ಸರ್ ಅಭಿಮಾನಿ ಅವರು ತುಂಬ ಜನ ಇದ್ದಾರೆ. ಹಾಗಾಗಿ ಈ ಥರ ಬರ್ಡೇ ಆಗಿರ್ಬೋದು, ಅವರ ಮೂವಿ ರಿಲೀಸ್ ಟೈಮಲ್ಲಿ ಆಗಿರ್ಬೋದು, ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ಕೊತಾರೆ. ಆ ತಾಯಿ ಆಶೀರ್ವಾದ ನಿಮಗೂ ಸಿಗಲಿ ಅಂತ ಹೇಳ್ತಾ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ನೋಡಿ, ಎಲ್ಲ ಪೂಜೆಗಳು ಆಯಿತು, ಸೆಲೆಬ್ರೇಷನ್ ಆಯಿತು ಮಾರ್ಕ್ ಮೂವಿದು. ಸೊ ಈಗ ಎಲ್ಲರೂ ಬಂದಿರೋ ಅಂತಾರೆ, ಎಲ್ರಿಗೂ ಪ್ರಸಾದ ಕೊಡ್ತಾವ್ರೆ. ಬಂದಿರೋ ಎಲ್ಲರೂ ಊರಿನ ಜನ ಎಲ್ಲರೂ ಬರ್ತಾರಲ್ಲ ಪೂಜೆಗೆ, ಪ್ರಸಾದ ಕೊಟ್ಟು ಈಗ ಎಂತ ಇರೋದು ಅಂದರೆ ಪೂಜೆ ಮಾಡಿಸಿರೋದು ಇವರೇನೆ ಎಲ್ಲ, ಕಿಚ್ಚ ಸುದೀಪ್ ಅಭಿಮಾನಿ ಬಳಗ ಅವ್ರದ್ದು ಇವತ್ತು ಪೂಜೆ ಇದ್ದಿದ್ದು. ಹಾಗಾಗಿ ಎಲ್ರಿಗೂ ಊಟ ಕೊಡ್ತಾವ್ರೆ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಕೊನೆಯದಾಗಿ. ಸೊ ನಮ್ಮಂಥವ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಿಜವಾಗ್ಲೂ ನಾವು ಒಂದು ಏನೋ ನಿಮ್ಮ ನಡುವೆ ಒಂದು ಸ್ವಲ್ಪ ಚೆನ್ನಾಗಿರ್ಬೋದು ಫ್ಯಾಮಿಲಿ ಜೊತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿ ಇತ್ತು. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.